ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಇಂದು ನಾವು ಬೆಳಗಾವಿ ಜಿಲ್ಲೆಯ ಯರಗಟ್ಟಿ ತಾಲೂಕಿನ ಕೋಟೂರು ಶಿವಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇಂದು ನಮ್ಮ connect India ಇನ್ ಸರ್ವೇದಿಂದ ಮುಂಬರುವಂತಹ ತಾಲೂಕು ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಗ್ರಾಮ ಪಂಚಾಯತಿ ಆಗಿರ್ಬೋದು, ಮುಂಬರುವಂತಹ ಚುನಾವಣಾ ಪೂರ್ವ ಸಮೀಕ್ಷೆ ನಡೀತಾ ಇದೆ. ಈ ಚುನಾವಣಾ ಪೂರ್ವ ಸಮೀಕ್ಷೆಯಲ್ಲಿ ಕೋಟೂರು ಶಿವಾಪುರ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಇಂದು ನಮ್ಮ ಜೊತೆ ವಿಶೇಷ ಸಂದರ್ಶನದಲ್ಲಿ ಭಾಗಿಯಾಗಿದ್ದಾರೆ. ಈ ವಿಶೇಷ ಸಂದರ್ಶನದಲ್ಲಿ ಅವರು ರಾಜಕೀಯಕ್ಕೆ ಹೇಗೆ ಬಂದರು ಮತ್ತೆ ಇವರ ಕುಟುಂಬದ ರಾಜಕೀಯ ಹೇಗೆ ಇತ್ತು, ಕುಟುಂಬದ ರಾಜಕೀಯದಿಂದ ಇವರಿಂದ ಜನರಿಗೆ ಯಾವ ರೀತಿ ಸಹಾಯಗಳಾಗ್ತಾ ಬಂದು, ಇವರಿಂದ ಜನರಿಗೆ ಯಾವ ರೀತಿ ಸಹಾಯ ಸಹಕಾರ ಸಿಗ್ತಾ ಬಂತು ಮತ್ತು ಅವರಿಂದಲೇ ಕೇಳಿ ತಿಳ್ಕೊಂಡ ಬನ್ನಿ ವೀಕ್ಷಕರೇ. ಸರ್ ನಮಸ್ತೆ. ಸರ್, ನಮ್ಮ ನಿಮ್ಮ ಮಾತು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಸರ್ ತಮ್ಮ ಕಿರು ಪರಿಚಯ ಸರ್.
ನನ್ನ ಹೆಸರು ತವನಪ್ಪ ಶಾಂತಿನಾಥ ಟೋಪನ್ನವರ ಅಂತ, Shivapura ಗ್ರಾಮದ ನಿವಾಸಿ.
Yes sir. Yes sir. ಸರಿ ಸರ್, ಸರಿ, ತಾವು ಕೋಟೂರು ಶಿವಾಪುರ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು.
ಹೌದು.
ಸರ್, ತಾವು ಆಯ್ಕೆಯಾಗಿಂತ ಮುಂಚೆ ಸರ್ ನಾವು ಮೊಟ್ಟ ಮೊದಲು ತಮ್ಮ ಒಂಚೂರು ಕಿರು ಪರಿಚಯಕ್ಕೆ ಬರ್ತೀನಿ. ಸರ್, ತಾವು ರಾಜಕೀಯಕ್ಕೆ ಎಲ್ಲಿಂದ ಹೇಗೆ ಪ್ರವೇಶ ಮಾಡಿದ್ರಿ ಸರ್?
ನಾವು ರಾಜಕೀಯಕ್ಕೆ ಮುಂಚಿತವಾಗಿ ನಮ್ಮದು ಕೃಷಿ ಅವಲಂಬಿತ ಕುಟುಂಬ ಸರ್.
Yes sir.
ರೈತಾಪಿ ಕುಟುಂಬದಲ್ಲಿ ಹುಟ್ಟಿದವ ನಾನು.
ಹ್ಮ್ ಹ್ಮ್
ಅದರ ಜೊತೆಗೆ ನಾನು ಒಂದು ಉನ್ನತ ಹುದ್ದೆಯನ್ನು BA ಕಾನೂನು ಪದವಿ, BA LLB ಕಾನೂನು ಪದವಿ ಪದವೀಧರ ಅಂತ ಹೇಳಕ ಒಂದು ಹೆಮ್ಮೆಯ ವಿಷಯ ಅಂತ ಈ ಸಂದರ್ಭ ಹೇಳ್ತೇನೆ.
ಎಸ್ ಸರ್. ಹ್ಮ್ ಓಕೆ.
ಹಾಗೇನೆ ನನಗೆ ಕೃಷಿ ಚಟುವಟಿಕೆ ಮೇಲೆ ಅತ್ಯಂತ ಆಸಕ್ತಿ ಕೂಡ.
ಹ್ಮ್ ಹ್ಮ್
ನಾ ದಿನಾಲೂ ನಾನು ಕೃಷಿ ಚಟುವಟಿಕೆಯಲ್ಲಿ ದಿನ ಮಾರ್ನಿಂಗ್ ಬೆಳಿಗ್ಗೆ ಆಗಲಿ ಸಂಜೆಗೆ ಆಗಲಿ ನಂಗೆ ವೇಟ್ ಸಿಕ್ಕಾಗ ನಾನು ದಿನ ಜಮೀನಲ್ಲಿ ಕೆಲಸ ಮಾಡ್ತೀನಿ.
Yes sir.
ಅದ್ರ ಜೊತೆಗೆ ನನ್ನ ದನಕರುಗಳು, ಆಕಳು ಸಾಕಾಣಿಕೆ ಆಗಲಿ, ಹೈನುಗಾರಿಕೆ ಆಗಲಿ, ಅವನು ಕೂಡ ನಾನು ರೂಢಿ ಇಟ್ಟುಕೊಂಡಿದ್ದೀನಿ.
ಹ್ಮ್ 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 ಹ್ಮ್
ಇನ್ನು ಮುಂದಿನ ದಿನದಲ್ಲಿ ಕೂಡ ನಾವು ನನ್ನ ರೂಢಿ, ನಾವು ರಾಜಕೀಯಕ್ಕೆ ಉನ್ನತ ಸ್ಥಾನದಲ್ಲಿ ಹೋದ್ರು ಆಗಲಿ, ಯಾವುದೋ ಕ್ಷೇತ್ರ ಉನ್ನತ ಸ್ಥಾನ ಹೋದ್ರು ಈ ರೈತಾಪಿ ಜೀವನವನ್ನು ನಾವು ಮುಂದುವರ್ಸ್ಕೊಂತ ನಮ್ಮ ಹಿರಿಯರ ಕಾಲದಿಂದ ಹೆಂಗ್ ಬಂದೈತಲ್ಲ ಸರ್, ಅದನ್ನ ಮುಂದುವರ್ಸುವಂತ ನಾನು ಹೋಗ್ತೀನಿ.
ಹ್ಮ್ ಹ್ಮ್ ಎಸ್ ಸರ್.
ಏನಂದ್ರೆ ಕೃಷಿ ಆಸಕ್ತಿ ನಂಗೆ ಭಾಳ ಸರ್.
ಹ್ಮ್ ಹ್ಮ್ ಕೃಷಿಯಲ್ಲಿ ತಮ್ಮ ಆಸಕ್ತಿ.
ಅದ್ರ ಜೊತೆಗೆ ನಾನು ಸಾವಯವ ಕೃಷಿ ಕೂಡ ನಾನು ತೊಡಗಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಈಗ ಆಕಳದ ಗೋಮೂತ್ರದಿಂದ ನಾನು ಅಲ್ಲಿ ಶೇಖರಣೆ ಟ್ಯಾಂಕ್ ಮಾಡಿದೀವಿ.
ಎಸ್ ಸರ್. ಹ್ಮ್ ಹ್ಮ್
ಅದನ್ನ ನಾವು ಬೆಳೆಗಳಿಗೆ ಎಲ್ಲ ಅದನ್ನ ಕೊಡ್ತೀವಿ ಸರ್.
ಎಸ್ ಸರ್.
ಅಂದ್ರೆ ಮುಂದಿನ ಯುವ ಶಕ್ತಿಗೆ ಸಾವಯವ ಕೃಷಿ ಕಡೆ ಗಮನ ಹರಿಸಲಿ ಅಂತ ಹೇಳಿ ನಾನು ಅದನ್ನ ಒಂದು ಮಾದರಿಯಾಗಿ ಮಾಡಿದ್ದೀನಿ ಸರ್.
ಹ್ಮ್ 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 ಎಸ್ ಸರ್. ಸಾವಯವ ಕೃಷಿಯಲ್ಲಿ ಎಲ್ಲ ಆದಷ್ಟು ಮುಂಬರುವ ಪೀಳಿಗೆ ಸಾವಯವ ಕೃಷಿ ಒಂದು ಆದ್ಯತೆ ಕೊಡ್ಲಿ ಅಂತ ತಮ್ಮ ವಿಷಯ.
ಆಗ್ಲಿ, ರಾಸಾಯನಿಕ ಮುಕ್ತ ಆಗ್ಲಿ ಅಂತ ಹೇಳಿ ಅದನ್ನು ನಾನು ಅಳವಡಿಸಿದ್ದೀನಿ ಸರ್.
ಓಕೆ. Yes sir. ಸರಿ ಸರ್. ಸರಿ, ತಾವು ರಾಜಕೀಯಕ್ಕೆ ಹೇಗೆ ಪ್ರವೇಶ ಮಾಡಿದ್ರಿ ಸರ್ ತಾವು?
ರಾಜಕೀಯಕ್ಕೆ ನಮ್ಮ ಹಿನ್ನೆಲೆ ಹೇಳ್ಬೇಕಂದ್ರೆ ನಮ್ಮ ಅಜ್ಜರಿಂದ ಕಾಲದಿಂದ, ನಮ್ಮ ತಂದೆಯವರ ಕಾಲದಿಂದ ನಮ್ದೊಂದು ರಾಜಕೀಯ ಮನೆತನ ಸರ್.
Yes sir.
ಅದ್ರ ರಾಜಕೀಯ ಅಂದ್ರೆ ನಮಗೇನು ಹೊಸದೇನಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ರಾಜಕೀಯ ಅವರು ಲೀಡರ್ಶಿಪ್ ಮಾಡ್ತಾರೆ ನಮ್ಮ ತಂದೆಯವರು, ನಮ್ಮ ಅಜ್ಜವರವರು.
Yes sir.
ನಿಮ್ಗೆ ಹೇಳಿದಾಗೆ ನಮ್ಮ ತಾತವರು ಸ್ವಾತಂತ್ರ್ಯ ಹೋರಾಟಗಾರರು, ಇನ್ನೊಬ್ಬರು ತಾತರವರು ಚಲಿದ್ದಾವ್ ಚಳವಳಿಯೊಳಗ ಫಸ್ಟ್ ಹುತಾತ್ಮ, ಕರ್ನಾಟಕದ ಫ್ರೀಡಮ್ ಫೈಟರ್ಸ್ ಫಸ್ಟ್ ಹುತಾತ್ಮ ಅಂದ್ರೆ ನಮ್ಮ ಸಾತಪ್ಪ ಟೋಪಣ್ಣವ್ರು ಅಂತೇಳಿ ಎಲ್ಲ ಚಳವಳಿಗೆ ಅವ್ರು ಫಸ್ಟ್ ಹುತಾತ್ಮ ಅಂದ್ರೆ ಕರ್ನಾಟಕದಾಗ ನಮ್ಮ ಊರಿನವರು ಅಂತ ಹೇಳಕ್ ಒಂದು ಹೆಮ್ಮೆ ನಮಗೆ.
ಹ್ಮ್ ಹ್ಮ್ Yes sir, yes.
ನಮ್ಮ ಊರ ಪ್ರಥಮ ವ್ಯಕ್ತಿ ಅವರು.
ಹ್ಮ್ ಹ್ಮ್ ಹ್ಮ್
ಒಂದು ವಿಷಯ ನಮ್ಗೆ ಆ ಸಂದರ್ಭದಲ್ಲಿ ನಮ್ಗೆ ಬಹಳ ಖುಷಿ ವಿಚಾರ, ಅಷ್ಟೇ ಒಂಥರ ದುಃಖ ವಿಚಾರ.
ಓಕೆ.
ಯಾಕಂದ್ರೆ ಊರಲ್ಲಿ ಒಂಥರ ಸೂತಕದ ವಾತಾವರಣ ಇದ್ರು ಅದು ಈಗ ದೇಶಕ್ಕೆ ಹೆಮ್ಮೆ ವಿಚಾರ.
ಎಸ್ ಸರ್, ಇದೊಂದು ಹೆಮ್ಮೆ ವಿಷಯ ಸರ್.
ನಮ್ಮ ಟೊಪ್ಪನವ್ರ ಮನ್ತಂದವ್ರು ಹಿಂಗ ಅದಾರ. ಆ ಮನ್ತಂದವ್ರು ನಾ ಎಲ್ಲೇ ಹೋದ್ರು, ಜಿಲ್ಲಾ ರಾಜ್ಯ ಎಲ್ಲಿ ಹೋದ್ರು, ತಾಲೂಕಲ್ಲಿ ಹೋದ್ರು, ಒಂದು ಸಾಹಿತಿಗಳಾಗ್ಲಿ, ಒಂದು ಎಜುಕೇಟೆಡ್ ಪರ್ಸನ್ ಯಾರೋ ಮಾತಾಡು, ಸಾತಪ್ಪ ಟೋಪಣ್ಣವ್ರು ನಿಮ್ಗೆ ಏನಾಗ್ಬೇಕು ಅಂತ ಕೇಳಿದಾಗ ನಮಗೂ ಒಂಥರ ಮೈ ರೋಮಾಂಚನ ಆಕೈತೆ ಸರ್.
ಹ್ಮ್. Yes sir.
ಆ ಮನ್ತಂದವ್ರ ವ್ಯಕ್ತಿ ಅಂತ ಹೇಳಕ್ ನಮಗೊಂದು ಖುಷಿ ವಿಚಾರ.
Yes sir.
ಹಾಗೆ ನಮ್ಮ ಅಜ್ಜನವರು ಸ್ವಾತಂತ್ರ್ಯ ಹೋರಾಟಗಾರರು.
ಓಕೆ.
ನಮ್ಮ ತಂದೆಯವರು ಕೂಡ ರಾಜಕೀಯದ ಸಕ್ರಿಯವಾಗಿ ಸುಮಾರು ಒಂದು 50 ವರ್ಷ ರಾಜಕೀಯದಲ್ಲಿ ಒಂದು ಆಗಲಿ, ಒಂದು ಹಳ್ಳಿ ಒಳಗೆ ಹಿರಿತನ ಆಗಲಿ ಒಂದು ತೊಡಗಿಕೊಂಡು ಬಂದವರು.
Yes sir.
ರಾಜಕೀಯ ಆಸಕ್ತಿ ಇತ್ತು, ಆದ್ರೆ ಒಂದಷ್ಟು ಸಮಯ ಬರ್ಲಿ ಅಂತ ಹೇಳಿ ನಾನು ಕಾಯ್ತಾ ಇದ್ದೆ ಸರ್. ಲಾಸ್ಟ್ ಟೈಮ್ ಎಲ್ಲಾ ಜನರ ನಂಗೆ ಪ್ರೆಷರ್ ಬಂತು, ಊರಲ್ಲಿ ಒಳ್ಳೆ ಕೆಲಸಗಳಾಗ್ಬೇಕಂದ್ರೆ ನಿಮ್ಮಂತರ ಬೇಕ್ರಿ, ಮುಂದೆ ಬರ್ರಿ.
ಓಕೆ.
ಜನರ ಒತ್ತಾಯದಿಂದ ರಾಜಕೀಯ ಬಂದೆ ನಾನು.
ತಾವು ಜನರ ಒತ್ತಾಯದಿಂದ ತಾವು ರಾಜಕೀಯಕ್ಕೆ ಬಂದಿರಿ.
ನೀವು ಬರ್ಬೇಕು.
Yes sir. Sir ತಾವು ರಾಜಕೀಯ ಬರೋ ಉದ್ದೇಶ ಸರ್?
ಜನರ ಸಮಾಜದಲ್ಲಿ ಒಂಥರ ಮುಗ್ಧ ಜನತೆ ಸರ್.
Yes sir.
ನಮ್ಮ ಹಳ್ಳಿ ಜನರಂದ್ರೆ ಬಡವರು, ಮುಗ್ಧರು, ಅವಿದ್ಯಾವಂತರು. ಅವರಿಗೆ ನಾವು ಒಂದು ಗ್ರಾಮ ಪಂಚಾಯತಿಯಿಂದ ಏನ್ ಇಂಪ್ರೂವ್ ಆಗ್ಬಹುದು, ಏನ್ ಮಾಡಬಹುದು ಅನ್ನೋದನ್ನ ನಾವೊಂದು ಮಾಡಿ ತೋರಿಸಿ ಮಾದರಿ ಆಗ್ಬೇಕು.
Yes sir.
ಜನರನ್ನ, ನಮ್ಮ ಊರನ್ನ, ನಮ್ಮ ತಾಲೂಕದಲ್ಲಿ, ಜಿಲ್ಲಾದಲ್ಲಿ ಒಂದು ಹೆಸರು ಮಾಡಬೇಕು. ಹಿಂಗ್ ಮಾಡಿದ್ರಿಂದ ಮತ್ತೆ ಎಲ್ಲ ಯುವಕರಿಗೆ ಒಂದ್ ಮುಂದೆ ನಮ್ಮಂತ ಮಾದರಿ ಆಗ್ಲಿ, ಒಂದು ಸಮಾಜ ಹೆಂಗ ಬೆಳವಡಿಸಬೇಕು, ಒಂದು ಯಾವ ರೀತಿ ಆಗ್ಬೇಕು ಅನ್ನೋದು ಒಂದು ಮಾದರಿ ಆಗಲು ಸಲುವಾಗಿ ನಾನು ಮೂಲ ಉದ್ದೇಶ.
Yes sir. ಹ್ಮ್ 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 ಎಸ್ ಸರ್, ತಮ್ಮ ಮೂಲ ಉದ್ದೇಶ ತಮ್ಮ ಊರನ್ನ ತಾವು ಒಂದು ತಾಲೂಕು ಮಟ್ಟದಲ್ಲಿ, ಒಂದು ಜಿಲ್ಲಾ ಮಟ್ಟದಲ್ಲಿ ಒಂದು ಮಾದರಿ ಗ್ರಾಮವನ್ನಾಗಿ ಮಾಡಬೇಕು ಅಂತ ತಮ್ಮ ಮೂಲ ಉದ್ದೇಶ.
ಹೌದು ಸರ್, ಹೌದು ಹೌದು.
ಸರಿ ಸರ್. ಸರಿ, ತಾವು ಚುನಾವಣಾ ಸಂದರ್ಭದಲ್ಲಿ ತಾವು ಮತಬೇಟೆಯನ್ನು ಮಾಡ್ತಾರೆ ಸರ್, ಒಂದು ಪ್ರಚಾರ ಮಾಡ್ತಾ ಇರ್ತೀರಿ ಸರ್. ತಾವು ಪ್ರಚಾರ ಮಾಡುವ ಸಂದರ್ಭದಲ್ಲಿ ತಾವು ಜನರಿಗೆ ಭರವಸೆಯನ್ನು ಕೊಟ್ಟಿದ್ರಿ ಸರ್. ಸರ್, ತಾವು ಯಾವ ರೀತಿಯಾಗಿ ಭರವಸೆಯನ್ನು ಜನರಿಗೆ ಕೊಟ್ಟಿದ್ರಿ ಸರ್? ಅದ್ರಲ್ಲಿ ತಾವು ಎಷ್ಟು ಪರ್ಸೆಂಟ್ ಭರವಸೆಯನ್ನು ತಾವು ಈಡೇರಿಸಿರಿ ಸರ್?
ಚುನಾವಣೆ ಸಂದರ್ಭದಲ್ಲಿ ನಾವು ಹೇಳಿದ ಪ್ರಕಾರ ನಾವು ಯಾವ್ದು ನಾವು ಅದಾಗಲಿ ಆಮಿಷಗಳಾಗಲಿ, ಒಡ್ಡ್ಯಾಗ ಅದು ಹಣದ ರೂಪದಾಗಲಿ ಆಗಲಿ, ನಾವು ಏನು ಆಮಿಷ ಒಡ್ಡಿ ಅಲ್ಲ.
Yes sir. ಹ್ಮ್
ಮತ್ತೆ ನಾವು ಚಾಲೆಂಜ್ ನಿಮ್ಗೆ ಏನ್ ಮಾಡ್ತೀವಿ, ಅವ್ರು ನಮಗೆ ಏನ್ ಕೇಳ್ತಾರಲ್ಲ ಮಾಡಬಹುದು, ಮಾಡಿ ಕೊಡ್ತೀನಿ ಅಂತ ಹೇಳಿದ್ವಿ.
ಹ್ಮ್ ಹ್ಮ್
ಆದ್ರೆ ಸುಳ್ಳು ಭರವಸೆಗಳು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಹೇಳಿರ್ಲಿಲ್ಲ.
Yes sir.
ಚುನಾವಣೆ ಸಂದರ್ಭದಾಗ ಒಂದು 10-15% ನಾನು ಭರವಸೆಗಳು ಕೊಟ್ಟಿದ್ನಿ.
ಓಕೆ.
ಈಗ ನಾನು 90%, 90% ನಾನು ಅದನ್ನ ಮಾಡಿ ತೋರ್ಸೀನಿ ಸರ್.
Yes sir.
ಭರವಸೆಗಳು ಕೊಟ್ಟಿದ್ದು ಕಡಿಮೆ, ನಾ ಮಾಡಿ ತೋರ್ಸಿದ್ ಜಾಸ್ತಿ.
ಭರವಸೆ ಕಡಿಮೆ, ಮಾಡಿದ ಕೆಲಸ ಕಾರ್ಯ ಜಾಸ್ತಿ.
ವರ್ಕ್ ಮಾಡಿ ಮೇಲೆ ಇದು ಮಾಡತ್ತೀನಿ ಅಂತ ಮಾಡಿ ಇದು ಮಾಡತ್ತೀನಿ ಅಂತ ಹೇಳಿ ಸರ್.
Okay okay.
ಈಗಾಗಲೇ ನಮ್ಮ ಅಧಿಕಾರಾವಧಿಯಲ್ಲಿ ಸುಮಾರು 30-35 ವರ್ಷದಿಂದ ಒಂದು ತೋಟ ಶಾಲೆ ಅಂತಿತ್ತು ಸರ್.
Yes sir.
ರಸ್ತೆ ಎದಿರಲಿಲ್ಲ, ಸ್ಟೇಟ್ ಲೆವೆಲ್ ಇಶ್ಯೂ ಆಯ್ತು.
Yes sir.
ಸಾಕಷ್ಟು ಶಾಸಕರಾಗಲಿ, ಮಿನಿಸ್ಟರ್ಗಳಾಗಲಿ, ಮೇಲಾಧಿಕಾರಿಗಳು ತಹಸೀಲ್ದಾರ್ ಆಗಲಿ, DC ವರೆಗೂ ರಗಡ್ ಮಂದಿ ಅಧಿಕಾರಿ ವಿಸಿಟ್ ಕೊಟ್ಟರು. ಭರವಸೆಗಳು ಬರೀ ಹುಸಿ ಭರವಸೆ ಕೊಟ್ಟರು, ಅದು ಮಾಡ್ಲಿಲ್ಲ.
ಓಕೆ.
ಅದ್ ನಮ್ಮ ಮಕ್ಕಳ ಶಾಲೆ ಬಂದ್ ಆಗೋ ಸನ್ನಿವೇಶಗಳು ಬಂದ ಟೈಮ್ದಾಗ ಅದು 30 ವರ್ಷದ ಇಶ್ಯೂ ಸರ್ ಅದ.
ಹ್ಮ್ Yes sir.
ಅದನ್ನ ಈಗ ಅದನ್ನೆಲ್ಲ CC road ಮಾಡಿಸಿ ಮಕ್ಕಳಿಗೆ ಅನುಕೂಲ ಮಾಡಿ ಅದ್ ಮತ್ತೆ ಶಾಲೆ ಪೂರ್ಣ ಮಾಡಿದೀವಿ.
ಹ್ಮ್
ಊರಲ್ಲಿ ಸ್ಲಮ್ ಏರಿಯಾ ಸರ್, ನನ್ನ 4ನೇ ವಾರ್ಡ್ ಅಂತ ಬರುತ್ತೆ ನಂದ.
Yes sir.
ಎಲ್ಲ ಸ್ಲಮ್ ಏರಿಯಾ ಭಜಂತ್ರಿ ಏರಿಯಾದೊಳಗ ಸುಮಾರು 40-50 ವರ್ಷದಿಂದ ಅಲ್ಲಿ ಯಾವ್ದು ವರ್ಕ್ ಆಗಿರ್ಲಿಲ್ಲ.
ಹ್ಮ್ ಹ್ಮ್ ಓಕೆ.
ಪೂರ್ತಿ ಭಜಂತ್ರಿ ಏರಿಯಾ ಎಲ್ಲ ಓಣಿ ಎಲ್ಲ ನಾ CC road ಮಾಡಿಕೊಟ್ಟೇನಿ, ಅವ್ರಿಗೆ ನಿರಂತರ ನೀರ್ ಮಾಡಿಕೊಟ್ಟೇನಿ, ನಿರಂತರ ಕರೆಂಟ್ ಮಾಡಿಕೊಟ್ಟೇವಿ.
ಹ್ಮ್ ಹ್ಮ್ Yes sir.
ಅಲ್ಲಿ ಎಲ್ಲ ಅಲ್ಲಿ ಪಬ್ಲಿಕ್ ಟಾಯ್ಲೆಟ್ ಇತ್ತ, ಅದೆಲ್ಲ ಅವಕ್ಕೆಲ್ಲ ಹಿಂಗೆ ಗುಂಡಿ ಮಾಡಿ ಎಲ್ಲ ಅಲ್ಲೇ ನೀರ್ ಹಿಂಗೋಗ್ ಮಾಡಿ ಅವಕ್ಕೆಲ್ಲ ಸ್ಲಮ್ ಏರಿಯಾ ಇದ್ದದ್ ಶುದ್ಧ ಏರಿಯಾ ಮಾಡಿಕೊಟ್ಟಿವಿ ಸರ್ ನಾವು.
ಹ್ಮ್ Yes sir.
ಅಂತ ಈ ಟೈಮ್ದಾಗ ಹೇಳ್ತೀನಿ.
ಓಕೆ.
ಎಲ್ಲ ಸ್ಕೂಲ್ಗಳು, primary school, Urdu school, high school, ಆಮೇಲೆ ತೋಟದ ಶಾಲೆ, ಆಮೇಲೆ ಚೆನ್ನಮ್ಮ ಶಾಲೆ, ಇಷ್ಟು ಸ್ಕೂಲ್ ನಮ್ಮಲ್ಲಿ ನಮ್ಮ ವ್ಯಾಪ್ತಿಯೊಳಗೆ ಬರ್ತಾವ.
ಹ್ಮ್ S. ಹ್ಮ್ ಹ್ಮ್ ಓಕೆ.
ಸುಮಾರು 5 ಅಂಗನವಾಡಿ ಶಾಲೆ ಬರ್ತಾವ.
ಹ್ಮ್
ಎಲ್ಲ ಸ್ಕೂಲ್ ಇಂಪ್ರೂವ್ಮೆಂಟ್, ಕಂಪೌಂಡ್, ಗೇಟ್, ಅವಕ್ಕೆ ಮೂಲ ಸೌಲಭ್ಯ ಏನ ಮಕ್ಕಳಿಗೆ ನಿರ್ಮಲವಾದ ವಾತಾವರಣ ಇರ್ಬೇಕು ಸರ್.
Yes sir.
ಅವು ಗಿಡಗಳು, ಕಂಪೌಂಡ್ ಆಗಲಿ, ಗೇಟ್ ಆಗಲಿ, ಪ್ಯೂರ್ಸ್ ಆಗಲಿ, ಆಟದ ಮೈದಾನ ಆಗಲಿ, ಅವಾಗ ಆಹಾರ ಕೊಠಡಿಗಳಾಗಲಿ ಮಾಡಿದೀವಿ.
ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಎಲ್ಲ ಸಣ್ಣ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ತೊಂದರೆ ಆಗ್ಬಾರ್ದು ಅಂತ ಹೇಳಿ ಅವರಿಗೆಲ್ಲ ಫಿಲ್ಟರ್ಗಳು ಕುಣ್ಸಿದೀವಿ.
Yes sir.
ಆಮೇಲೆ ಅವರಿಗೆ ನೀರಿಂದ ಕರೆಂಟ್ ಪ್ರಾಬ್ಲಮ್ ಇರಬಾರ್ದು ಅವ್ರಿಗೆ ಇನ್ವರ್ಟರ್ ಕೊಟ್ಟಿವಿ. ಎಲ್ಲ ಅಂಗನವಾಡಿ ಶಾಲೆಗಳಿಗೆ, ಪ್ರತಿ ಅಂಗನವಾಡಿ ಶಾಲೆಗೆ ಇನ್ವರ್ಟರ್ ಕುಣ್ಸಿದೀವಿ.
ಹ್ಮ್ ಹ್ಮ್ ಓಕೆ.
ಅವ್ರ ಎಜುಕೇಶನ್ಗೆ ನಾವು ಹೆಚ್ಚು ಒತ್ತು ನೀಡಿದೀವಿ.
Yes sir.
ನನ್ನ ಅವಧಿಯೊಳಗೆ ನಾವು ವೈಯಕ್ತಿಕ ಈ ದನ ಸಡ್ಡಗಳು, ಮನೆಗಳು ಈಗ ಸರ್ಕಾರದಿಂದ ಜಾಸ್ತಿ ಬಂದೇ ಇಲ್ಲ.
ಹ್ಮ್ ಹ್ಮ್
ಆದರೂ ಕೂಡ ನಾನು ಪಬ್ಲಿಕ್ ಕೆಲಸ ಜಾಸ್ತಿ ಮಾಡೀನಿ ಸರ್.
Yes sir.
ರಸ್ತೆ, ನೀರು, ಬೆಳಕು ಇವು ಮೂಲ ಉದ್ದೇಶ.
ಹ್ಮ್ ಹ್ಮ್ ಹ್ಮ್
ಇವು ಮೂರು ಉದ್ದೇಶ ನನ್ನ ಅವಧಿಯೊಳಗ ಎಲ್ಲ ಮಾಡೀನಿ ಸರ್. ನಮ್ಮ ಊರಲ್ಲಿ ಬಸ್ ಸ್ಟ್ಯಾಂಡ್ ಇದಿರ್ಲಿಲ್ಲ, ಈ ಸದ್ಯ ಬಸ್ ಸ್ಟ್ಯಾಂಡ್ ಕಾಮಗಾರಿ ಚಾಲ ಇದೆ.
Yes sir.
ಈಗಾಗಲೇ ನಾವು 90%. ಇನ್ನು ಕೆಲವು ದಿನಗಳಲ್ಲಿ ಇನ್ನೂ ನಮಗೆ ಯಾರು ಸನ್ನಿವೇಶ ಆಗಿದೆ ಅಂದ್ರೆ 24 ಅವರ್ಸ್ ಏನ್ ಟೈಮ್ ನಮ್ಗೆ ಸಾಲವಾದ, ಇನ್ನ ಜಾಸ್ತಿ ಟೈಮ್ ಬೇಕನ್ಸತೈತಿ.
ಓಹೋ. Yes sir. ಹ್ಮ್ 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 ಎಸ್.
ಒನ್ ಡೇ 24 ಅವರ್ಸ್ಗಿಂತ ಜಾಸ್ತಿ ಆದ್ರೆ ನಾ ಮಾಡ್ಬೇಕು, ನಾ ಆತುರದಲ್ಲಿ ಇದು ಸರ್.
ಹಾ, ಇನ್ನೊಂದು ಅಷ್ಟೊಂದು ಹುಮ್ಮಸ್ಸು ಮಾಡ್ಬೇಕು ನಾವು.
ಮಾಡ್ಬೇಕು. ನಾ ಎಲ್ಲರಿಗೂ ಮನವಿ ಮಾಡೋದ್ರಿಂದ ಬರೋ ದಿನಗಳಲ್ಲಿ ವಿದ್ಯಾವಂತರು ಯುವಕರು ಇರ್ಬೇಕು.
ಹ್ಮ್
ಮತ್ತೆ ಈ ಒಂದೇ ಅಂತಲ್ಲ, ಗ್ರಾಮ ಪಂಚಾಯತ್ ಆಗಲಿ, ತಾಲೂಕು ಪಂಚಾಯತ್ ಆಗಲಿ, MLAಗಳಾಗಲಿ, ಅಸೆಂಬ್ಲಿ ಎಲ್ಲ ಯಾವ್ದೇ ಆಗಲಿ, ವಿಧಾನ ಪರಿಷತ್ ಆಗಲಿ, ಎಲ್ಲ ಹೋದ್ರು ಅಲ್ಲೇ ಪ್ರತಿಯೊಂದು ಇಲೆಕ್ಷನ್ ಅನ್ನೋ ಟೈಮ್ನಲ್ಲಿ ಎಲ್ಲ ಒಳ್ಳೆ ವಿದ್ಯಾವಂತರು ನಾಯಕರನ್ನ ಆಯ್ಕೆ ಮಾಡ್ಬೇಕಂತ ಹೇಳಿ ನಮ್ಮ ಅನಿಸಿಕೆ ಸರ್.
ಹ್ಮ್ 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 ಸರ್, ವಿದ್ಯಾವಂತರ ನಾಯಕ ಆದ್ರೆ ಮುಂಬರುವ ದಿನಮಾನಗಳಲ್ಲಿ ಡೆವಲಪ್ಮೆಂಟ್ ಆಗ್ತದೆ ಅನ್ನೋದು ತಮ್ಮ ವಿಚಾರ.
ಅಲ್ಲ, ಆಯಾ ಖಾತೆ ವೈಸ್ ಅವ್ರು ಹೇಳಿಲ್ಲ, ಎಜುಕೇಶನ್ ಇದ್ರೆ ಎಜುಕೇಶನ್ ಮಿನಿಸ್ಟರ್ ಅವ್ರ ಎಜುಕೇಶನ್ ಅವ್ರು ಏನಾಗಿರ್ಬೇಕು, ಕಾನೂನು ಮಂತ್ರಿ ಏನಾಗಿರ್ಬೇಕು, ಮೆಡಿಕಲ್ ಅವ್ರು ಮೆಡಿಕಲ್ ಕಲ್ತಿರ್ಬೇಕು, ಹಂಗೆ MLA ಅವ್ರು ಇಷ್ಟು ಕಲ್ತಿರ್ಬೇಕು, ಗ್ರಾಮ ಪಂಚಾಯತ್ ಅವ್ರು ಇಷ್ಟು ಕಲ್ತಿರ್ಬೇಕು.
Yes sir. ಹ್ಮ್ ಹ್ಮ್ Yes sir. ಹ್ಮ್ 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 ಓಕೆ.
ಏನಿಲ್ಲ ಅಂದ್ರೆ ಒಂದ್ 10ನೇ ತರಗತಿ ಒಂದು ಗೌರ್ಮೆಂಟ್ ಒಂದು ಸರ್ಕಾರದಿಂದ ಬಂದ ಪತ್ರಗಳ ಬಗ್ಗೆ ಮಾಹಿತಿ ಏನಾರ ಏನಪ್ಪಾ ಅಂತ ತಿಳ್ಕೊಳಕಾರ ಒಂದು ಒಬ್ಬ ಸದಸ್ಯನಿಗೆ ಒಂದು ಅರ್ಹತೆ ಅನ್ನೋದು ಬೇಕು, Main ಉದ್ದೇಶ.
ಕನಿಷ್ಠ ಅಂತಂದ್ರು ಎಸ್. ಹಾ ಹಾ. Yes sir. ಸರ್, ಇದು ಸರ್ಕಾರ ಒಂದು ಈ ರೀತಿ ಒಂದು ಗೆಜೆಟ್ ಮುಖಾಂತರ ಒಂದು ಪಾಸ್ ಮಾಡಿದ್ರೆ ಒಂದು ಮುಂಬರುವಂತ ಒಂದು ಯುವ ಪೀಳಿಗೆಗಳಿಗೆ ಒಂದು ಆಗುವಂತ ಒಂದು ಒಳ್ಳೆ ಅನುಕೂಲ ಸರ್, ಇದು ಡೆವಲಪ್ಮೆಂಟ್ ಆಗಿ.
ಸರ್ಕಾರಕ್ಕೆ ಒಂದು ಮನವಿ ಮಾಡಿಕೊಡ್ತೀವಿ sir.
Yes sir. ಸರಿ ಸರ್, ಈಗ ತಾವು ಆಯ್ಕೆಯಾಗಿ ಬಂದ್ಮೇಲೆ ಸರ್ 2 ವರ್ಷ ಬಿಜೆಪಿ ಸರ್ಕಾರ ಬಂತು.
ಈ ಮತ್ತೆ 2 ವರ್ಷ ಈಗ ಕಾಂಗ್ರೆಸ್ ಸರ್ಕಾರ ಇರುವಂತದ್ದು ಸರ್. ಈಗ ಬಿಜೆಪಿ ಸರ್ಕಾರದ ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಾ ಇತ್ತು ಸರ್? ಸರ್, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಾ ಇದೆ ಸರ್?
ಈಗ ಬಿಜೆಪಿ ಸರ್ಕಾರದಲ್ಲಿ ಈಗ ಅದೊಂದು ನಿಮಗೆ ಹಳ್ಳಿ ಅಂದ್ರೆ JJM ಅಂತ ಒಂದು ನೀರಿನ ಸೌಲಭ್ಯ ಮಾಡಿದ್ರು ಸರ್ ಅವರು. ಎಲ್ಲ ಕಡೆ ಅವ್ರು ನಡ್ತಾ ಇದ್ದಾರೆ.
Yes sir. ಹ್ಮ್ ಹ್ಮ್
ಅದಂತರ ಆಲ್ಮೋಸ್ಟ್ ಎಲ್ಲ 95% ಕವರ್ ಆಗಿದೆ ಸರ್.
ಹ್ಮ್ ಹ್ಮ್
ಆಮೇಲೆ ಅವ್ರು ನಾವು ಸ್ಟಾರ್ಟಿಂಗ್ ಇಂದ ಒಂದು 6 ತಿಂಗಳ ವರ್ಕ್ ಸ್ಟಾರ್ಟ್ ಇತ್ತು ಸರ್.
Yes sir.
ಆಮೇಲೆ ಈಗ ಲಾಕ್ಡೌನ್ ಬಂತ್ ಸರ್, ಕೋವಿಡ್ ಮಹಾಮಾರಿ ಬಂದ್ ಎಲ್ಲ ದೇಶನ ತಲ್ಲಣ ಆತ್ರಿ.
ಹ್ಮ್ ಹ್ಮ್ ಓಕೆ.
ಆ ಟೈಮ್ದಾಗ ಆ ಗೌರ್ಮೆಂಟ್ ಬಿಜೆಪಿ ಗೌರ್ಮೆಂಟ್ ಟೈಮ್ದಾಗ ಫಂಡ್ ನಮಗ್ ಪಂಚಾಯತಿ ಕಡಿಮೆ ಅಂತ ಅನುದಾನ ಇದಿರ್ಲಿಲ್ಲ.
Yes sir. ಹ್ಮ್ ಹ್ಮ್
ಆಮೇಲೆ ಹಂಗೆ ಕಾಲ ಕಳೀತಾ ಕಳೀತಾ 2 ವರ್ಷ ಅದ್ರಾಗ ಹೋಯ್ತು ಸರ್.
ಹ್ಮ್ ಹ್ಮ್ ಓಕೆ.
ಆಮೇಲೆ ಕಾಂಗ್ರೆಸ್ ಗೌರ್ಮೆಂಟ್ ಬಂತು. ಕಾಂಗ್ರೆಸ್ ಗೌರ್ಮೆಂಟ್ ಭಾಳ ನಿರೀಕ್ಷೆ ಇಟ್ಟಿದ್ವಿ, ಆಯ್ತು ಕೆಲಸ ಅದು ಸರ್.
ಹ್ಮ್ ಹ್ಮ್
ಆದ್ರೆ ಇವೆಲ್ಲ ಯೋಜನೆಗಳು ಗ್ಯಾರಂಟಿ ಯೋಜನೆಗಳು ಮಾಡೋದ್ರಿಂದ ಜನಸಾಮಾನ್ಯರಿಗೆ ಒಂದ್ ಸ್ವಲ್ಪ ಹೊಡೆದ್ ಬಿದ್ದು ಅನ್ಸುತ್ತೆ ಸರ್.
ಹ್ಮ್ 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 ಹ್ಮ್
ಅದಕ್ಕೆ ಅದರಿಂದ ಅದ ಅನುದಾನ ಕಡಿಮೆ ಆಯ್ತು.
ಎಸ್ ಸರ್, ಅದೇ ಸರ್, ತಾವು ಹೇಳ್ತಾ ಇದ್ದೀರಿ ಗ್ಯಾರಂಟಿ ಯೋಜನೆ ಅಂತ ಸರ್. ಪಂಚ ಗ್ಯಾರಂಟಿ ಯೋಜನೆಯಿಂದ ಸರ್ ಇದು ರಾಜ್ಯದಲ್ಲಿ ಎಷ್ಟು ಮಟ್ಟಿಗೆ ಇದು ಅನುಷ್ಠಾನಗೊಂಡಿದೆ ಸರ್? ಇದರಲ್ಲಿ ಎಷ್ಟು ಜನರಿಗೆ ಅನುಕೂಲ ಆಗ್ತಾ ಇದೆ, ಎಷ್ಟು ಅನಾನುಕೂಲ ಆಗ್ತಾ ಇದೆ ಸರ್? ಇದರಲ್ಲಿ ಈ ಯೋಜನೆಗಳಿಂದ ಅನಾನುಕೂಲ ಎಷ್ಟಿದೆ, ಅನುಕೂಲ ಎಷ್ಟಿದೆ ಸರ್?
ಇದು ಹೆಂಗೆ ಸರ್, ಬಡವರಿಗೆ ಒಂದಷ್ಟು ಕೆಲ ಬಡವರಿಗೆ ಅದು ಅನುಕೂಲ ಇದೆ ಸರ್.
Yes sir.
ಶ್ರೀಮಂತರಿಗೆ ಅಂತ ಏನು ಅವಶ್ಯ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಬಡವರಿಗೆ ಅಂತ ಇದೇನ್ ಮಾಡ್ಯಾರ ಸರ್, ಎಲ್ಲರಿಗೂ ಮಾಡ್ಯಾರ ಅದನ್ನ.
ಓಕೆ.
ಅದು ಕಡು ಬಡವರಿಗೆ ಅಂತ ಮಾಡ್ಬೇಕಾಗಿತ್ತು ಅದನ್ನ.
ಹ್ಮ್ ಹ್ಮ್ ಹ್ಮ್
APL BPL card ಅಂತ ಏನದಾರಲ್ಲ ಸರ್, ಅವ್ರಿಗೆ ಮಾಡ್ಬೇಕಾಗಿತ್ತು ಸರ್.
ಹಾ ಸರ್, BPL ಮತ್ತು ಅಂತ್ಯೋದಯ.
ಅವ್ರ ಏನ್ ಮಾಡ್ಯಾರ, ಪ್ರತಿಯೊಬ್ಬರಿಗೆ ಮಾಡಿಬಿಟ್ಟಾರ ಸರ್.
ಹ್ಮ್ ಹ್ಮ್
ಇದು ನನ್ನ ಅನ್ಸಿಗೆ ಇದು ಸಾಮಾನ್ಯರೊಳಗೆ ಅಸಾಮಾನ್ಯರೊಳಗೆ ಪೂರ ಕೆಲ ವರ್ಗದವ್ರಿಗೆ ಮಾಡ್ಬೇಕಾಗಿತ್ತು ಸರ್.
ಓಕೆ, ಎಸ್ ಸರ್. ಅಂತ್ಯೋದಯ ಅಂತ ಒಂದು ಕಾರ್ಡ್ ಬರುತ್ತೆ ಸರ್ ಅದು.
ಅವರಿಗೆ BPL ಬೇಡ, ಅಂತ್ಯೋದಯ BPL ಆದ್ರು ಅವ್ರಿಗೆಲ್ಲ ಅವ್ರಲ್ಲಿ ಹಿಡ್ಕೊಂಡು ಅವ್ರು BPL ಮಾಡ್ಕೊಂಡಾರ ಸರ್.
ಅಂದ್ರೆ ಮಾಧ್ಯಮ ವರ್ಗ ಸರ್, ಅದೇ ಬರ್ತಾರೆ ಸರ್, ಮಧ್ಯಮ ವರ್ಗದವರು.
ಅಂತ್ಯೋದಯ
ಅಂತ್ಯೋದಯ ಅಂತ ಇದು ಪೂರ್ತಿ ಕೆಳಮಟ್ಟದವರು, ಅಂದ್ರೆ ಪೂರ್ತಿ ಕಡು ಬಡವರು ಅಂತಾರೆ ಅಂತ್ಯೋದಯ ಅಂತ.
ಪೂರೈಕೆ ಮಾಡು ಸರ್. ಪೂರ ಕಡು ಬಡವರಿಗೆ ಅನುಕೂಲ ಆಗುತ್ತೆ ಸರ್ ಅದು.
ಇಂಥವ್ರು ಮಾಡಿದ್ರೆ ಅನುಕೂಲ ಆಗ್ತೈತೆ. ಹ್ಮ್ ಹ್ಮ್ ಹ್ಮ್
ಮತ್ತೆ ಈ ರೀತಿ ಆಗೋದ್ರಿಂದ ದುಡ್ಡ ಅನುದಾನಗಳಾಗಲಿ ಸರ್ಕಾರ ಮಟ್ಟದಾಗ ಯಾವ ಕೆಲಸಗಳು ಅಭಿವೃದ್ಧಿ ಆಗಂಗಿಲ್ಲ.
Yes sir.
ಅದು ದುಡ್ಡು ತಗೊಂಡು ನಾವು ಬೇರೆ ಕಡೆ ಯೂಸ್ ಮಾಡ್ಕೋಬೋದು ಸರ್.
ಹ್ಮ್ ಹ್ಮ್
ಈಗ ನಮ್ಮ ಅವಧಿಯೊಳಗೆ ಒಂದು ಜನವಸತಿ ಮಾಡ್ಬೇಕಂದ್ರ ರೀ, ಈಗ ನಾವು ಪಬ್ಲಿಕ್ ಕೆಲಸ ಮಾಡಿದ್ವಿ. ಜನವಸತಿ ಅಂದ್ರೆ ಈಗ ಎಲ್ಲ ಮಂದಿಗೆ ಎಲ್ಲಾರು ಬೇಕು, ಎಲ್ಲಾ ಜನರಿಗೆ ಎಲ್ಲಾ ಬೇಕಾ, ಒಂದಿಲ್ದೂರು ನಡೆಯಂಗಿಲ್ಲ ಅವ್ರಿಗೆ.
ಎಸ್ ಸರ್. ಹಾ ಸರ್.
ಈಗ ನಮ್ಮ ಅವಧಿಯೊಳಗೆ 2 ಸಲ ಅಷ್ಟೇ ಮನಿ ಬಂದು ಸರ್.
ಹ್ಮ್ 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 ಹ್ಮ್
ಪ್ರತಿ ವರ್ಷ ಈಗ ನಮ್ಮ ಪಂಚಾಯತಿಗೆ ಒಂದು 30 ಮನಿ, ನಮ್ಮ ಗ್ರೇಡ್ 2 ಪಂಚಾಯತ್ ಸರ್, ಒಂದ್ 30 ಮನಿ ಬರ್ತಾವ ನಮ್ಮಲ್ಲಿ, ಎಲ್ಲ ಹಿಂದೂ ಕ್ಯಾಸ್ಟ್ ವೈಸ್.
ಓಕೆ. ಹ್ಮ್ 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 Yes sir.
ಪ್ರತಿ ವರ್ಷ 30 ಅಂದ್ರೆ 5 ವರ್ಷ 150 ಮನಿ.
ಹ್ಮ್
1.5 ವರ್ಷ 150 ಮನಿ ಬಂದ್ರೆ ಮೂರಾಗ ಕಂಪ್ಲೀಟ್ ಆಕತ್ತ ಸರ್. ಪ್ರತಿ ವರ್ಷ 30-40 ಮಂದಿ ಯಾರು ಮನಿ ಕಟ್ಟಂಗಿಲ್ಲ.
ಕಂಪ್ಲೀಟ್ ಆಗ್ಬಿಡುತ್ತೆ ಸರ್. ಸಾಧ್ಯನೇ ಇಲ್ಲ ಸರ್, ಯಾವ ಕಟ್ಟಕ್ಕೆ ಸಾಧ್ಯ ಇಲ್ಲ. ಹೌದು ಸರ್.
ಊರಾಗ ಭಾಳ ಅಂದ್ರೆ ವರ್ಷ 10-15 ಮನಿ ಕಟ್ತಾರ.
100% ಸರ್.
ನಾವು ಪ್ರತಿ ಸಲ ನಾವು ಮೇಲಾಧಿಕಾರಿಗಳಿಗಾಗ್ಲಿ ಶಾಸಕರಿಗಾಗ್ಲಿ ಮನವಿ ಮಾಡೋದನ್ನ ನಾವು ಪ್ರತಿ ವರ್ಷ ಎಷ್ಟೇ ಬರ್ಲಿ ಪ್ರತಿ ವರ್ಷ ಮನಿ ಬರೋ ಮಾಡ್ರಿ, ಮಾಡೋಣ ಮಾಡೋಣ ಅದು ಆಗ್ಲಿಲ್ಲ ಸರ್.
ಹ್ಮ್ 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 ಓಕೆ.
ಅದ ನೋಡಿ ಮುಂದಿನ ದಿನಗಳಲ್ಲಿ ಏನು ಸರ್ಕಾರದ ಏನ್ ತೀರ್ಮಾನ ತೆಗೆದಾರ ನೋಡೋಣ.
Yes sir. ಸರಿ ಸರ್, ಈಗ ಮತ್ತೆ ತಮ್ಮದು ಚುನಾವಣೆ ಬರ್ತಾ ಇದೆ ಸರ್. ನೆಕ್ಸ್ಟ್ ಮತ್ತೆ ಜನವರಿ ಮತ್ತೆ ಫೆಬ್ರವರಿ ತಮ್ಮ ಚುನಾವಣೆ ಸರ್, ಮಾರ್ಚ್ ಏಪ್ರಿಲ್ ಅಲ್ಲಿ. ಈ ಚುನಾವಣೆಗೆ ಸರ್ ತಾವು ಜನರಿಗೆ ಆಗಿರ್ಬೋದು ಅಥವಾ ಯುವಕರಿಗೆ ಆಗಿರ್ಬೋದು ಸರ್, ತಾವು ಏನ್ ಹೇಳ್ತೀವಿ ಹೇಳ್ಬೋದು ಸರ್ ತಾವು?
ನಾ ಬರೋ ದಿನ ಫಸ್ಟ್ ಅದನ್ನ ಹೇಳ್ತೀನಿ, ಈಗ ಹೇಳ್ತೀನಿ. ಇನ್ನ ಈ ಮುಂದೆ ಎಲೆಕ್ಷನ್ ಯಾರ ಆಗಿದ್ರು ಒಟ್ಟು ಯುವಕರಿಗೆ ಪ್ರಾತಿನಿಧ್ಯ ಕೊಡ್ರಿ ಒಂದೇದು.
Yes sir.
ಆಮೇಲೆ ಯುವಕರ ಎಜುಕೇಶನ್ ಮೇನ್. ಆಮೇಲೆ ಅವ್ರ ಮನಸ್ಥಿತಿ ಸೌಮ್ಯ ಸ್ವಭಾವದವ್ರು ಇರ್ಬೇಕು.
Yes sir.
ಜಾತಿ ಕೋಮತಿ ಆದ ಗಲಭೆಗಳ ಆ ತರ ಇರಬಾರ್ದು, ಎಲ್ಲಾರು ಒಂದೇ.
Yes yes 100 ಹೌದು.
ಯಾಕಂದ್ರೆ ನಾನು ಇರೋದೀಗ 4ನೇ ward.
Yes sir.
ನಮ್ಮ ಪತ್ನಿಯವರ ಓಟ ನನಗಿಲ್ಲ.
Yes sir.
ನಾ ಅದರ್ ಕಾಸ್ಟ್ನೊಳಗೆ ನಿಂತ ಆರಿಸಿ ಬಂದೀವಿ.
Hmm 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 okay.
SC ST ಲಿಂಗಾಯತರ ಇವರೆಲ್ಲ ನನಗೆ ವೋಟರ್ಸ್.
Yes sir.
ಅದು ಕಾಸ್ಟ್ ಒಳಗೆ ನಿಂತು ಕಾಸ್ಟ್ನಾಗ ನಿಂತು ಕಾಸ್ಟ್ನಾಗ ಜನನಾಯಕ ಅನ್ನಿಸ್ಕೋದು ಅವಶ್ಯ ಇಲ್ಲ.
Hmm hmm Yes sir.
ಉದಾಹರಣೆ ನಾನೇ ಅದನ್ನೇ. ಕಾಸ್ಟ್ನಾಗ ನಿಂತ ಕಾಸ್ಟ್ನಾಗ ಓಟ್ ಹಾಕಿರ್ಬೇಡ ಆರಿಸಿ ಬಂದ ಅಣ್ಣಾಕ.
Okay.
ನಾ ಅದರ್ ಕಾಸ್ಟ್ ಓಟ್ ತೊಗೊಂಡು ನನ್ನ ವಿನ್ ಆಗಿನಿ ಸರ್.
Yes sir. ಸರಿ ಸರ್, ಈಗ ತಮ್ಮ ಕೋಟೂರು ಮತ್ತು ಶಿವಾಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸರ್ CM ನೀವೇ, PM ನೀವೇ ಸರ್.
ಎಸ್.
ಹೀಗಾಗಿ ಅದನ್ನ ಈ ಅವಕಾಶವನ್ನು ಜನ ತಮ್ಮದು ಮಾಡಿಕೊಟ್ರು ಸರ್. ಅವಕಾಶವನ್ನು ಮಾಡಿಕೊಟ್ಟಂತ ಜನರಿಗೆ ಸರ್ ತಾವು ಇಷ್ಟು 5 ವರ್ಷ ತಾವು ಕೆಲಸ ಮಾಡ್ತಾರೆ ಸರ್. 5 ವರ್ಷ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಒಬ್ಬ CM ಆಗಿ ಒಬ್ಬ PM ಆಗಿ ತಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಹೇಳ್ತಾರೆ ಸರ್ ನಾನು. ಸರ್, ತಾವು 5 ವರ್ಷ ಮಾಡುವಂತ ಕೆಲಸ ಸರ್, ಯಾವ ಕೆಲಸ ತಮಗೆ ಮನಸ್ಸಿಗೆ ತೃಪ್ತಿ ಕೊಟ್ಟಿರುವಂತ ಕೆಲಸ ಸರ್?
ಯಾವ ಕೆಲಸ ಅಂದ್ರೆ ನಮ್ಗೆ ತೃಪ್ತಿ ಇದೆ.
Yes sir.
ಪ್ರಥಮವಾಗಿ ನಾನು ಹೇಳ್ಬೇಕಂದ್ರೆ ಮಕ್ಕಳಿಗೋಸ್ಕರ ನಾನು ಬಹಳ ನಮಗೆ ಸಮಸ್ಯೆ ಆಗಿದೆ ಸರ್. ತೋಟ ಶಾಲೆ ಅದಕ್ಕೆ ರಸ್ತೆ 30 ವರ್ಷದ ರಸ್ತೆ ಇದಿರಲಿಲ್ಲ.
Hmm Yes sir.
ಅದೊಂದು ಇತಿಹಾಸ ಸರ್. ನಾನು ಒಬ್ಬರು ಹೊಲದಲ್ಲಿ ಒಬ್ಬರ ಜಮೀನದಲ್ಲಿ ಕಂಬಾರ ಅಂತ ಹೇಳಿ ಅವ್ರ ಜಮೀನದವರು ಮಾಲಕರು, ಅವರು ಪಾಪ ಅವ್ರ ಒಳ್ಳೆಯವರು, ಅವ್ರ ಒಳ್ಳೆ ಮನಸ್ಥಿತಿಯಿಂದ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಅವ್ರು ಏನು ಮೊದಲು ಏನಾಗಿ ಪ್ರಾಬ್ಲಮ್ ಗೊತ್ತಿಲ್ಲ.
Hmm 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 hmm
ಅವ್ರನ್ನ ಹೋಗಿ ನಾನು ಅವ್ರಿಗೆ ಏನ್ ಮಾಡಂತಲೇ ಬೆಳಕೆ ಇಡಂತೆ ಆಯ್ತು ಮಾಡ್ಕೊಂಡೆ ಅಂತ ಹೇಳಿ ಅವ್ರು ನನಗೆ ಅನುಕೂಲ ಮಾಡಿಕೊಟ್ರು. ಆ ಪ್ರಕಾರ ಅವ್ರನ್ನ ರಸ್ತೆ ಮಾಡಿಕೊಟ್ಟು ನಂಗೆ ತೃಪ್ತಿಯ ಒಂದೇ ಕೆಲಸ ಫಸ್ಟ್ ಆದ.
Yes sir.
ಆಮೇಲೆ ನಂಗೆ ಸ್ಲಮ್ ಏರಿಯಾ ಪಾಪ ಅವರೆಲ್ಲ ಕಡೆಗಣಿಸಿದ್ರು, ಅವ್ರಿಗೆಲ್ಲ CC road ಎರಡನೇದು.
Yes sir.
ನಮ್ಮ ಊರಲ್ಲಿ ಯಾವ ಜಾತ್ರೆ ಅಂತ ಏನಿರಲಿಲ್ಲ.
Hmm hmm
ಗ್ರಾಮ ದೇವತೆ ಒಂದು ಗುಡಿ ಕಟ್ಟಿ 9 ತಿಂಗಳಲ್ಲಿ ಜಾತ್ರೆ ಮಾಡಿದ್ವಿ. ಊರಿನ ಜನರಿಗೆಲ್ಲ ಒಳಿತಾಗ್ಲಿ ಅಂತ ಹೇಳಿ ನಾವೆಲ್ಲ ಎಲ್ಲಾ ಜಾತಿಯವರು ಪ್ರತಿ ಈ ಊರಲ್ಲಿ ಎಷ್ಟು ಜಾತಿಯವರು ಯಾವ ಜಾತಿಯವರು ಭೇದ ಭಾವ ಇಲ್ಲ ಎಲ್ಲಾರು ಗುಡಿ ಕಟ್ಟಿ ಜಾತ್ರೆ ಮಾಡಿದಲ್ಲ, ಒಂದು ತೃಪ್ತಿ ವಿಷಯ ಸರ್, ನಮಗೆ ಖುಷಿ ವಿಚಾರ.
yes sir. ಎರಡು. ಎಸ್ ಸರ್, ಇವು ಮೂರು ಕೆಲಸ ಮತ್ತೆ ಒಂದು ತೃಪ್ತಿದಾಯಕ ಒಂದು ಕೆಲಸ ಸರ್ ತಮಗೆ.
ಖುಷಿ ವಿಚಾರ, ಖುಷಿ ವಿಚಾರ. ಹಾಗೇನೆ ಎಲ್ಲ ಸ್ಕೂಲ್ ಅಭಿವೃದ್ಧಿ ಮಾಡಿದೀವಲ್ಲ, ಮಕ್ಕಳಿಗೆಲ್ಲ ಇಂಪ್ರೂವ್ ಮಾಡಿದಲ್ಲ ಸರ್, ಭಾರಿ ಖುಷಿ ವಿಚಾರ ಸರ್.
ಹ್ಮ್ Yes sir. Hmm
ಮಕ್ಕಳಿಗೆ ಗೊತ್ತ ಹಳ್ಳಿಯ ಲೆವೆಲ್ದಾಗ ಯಾವ ಲೆವೆಲ್ ಕ್ರೀಡಾಂಗಣ ಇರ್ಬೇಕು ಅನ್ನೋದು ಬಾಸ್ಕೆಟ್ ಬಾಲ್ ಕ್ರೀಡಾಂಗಣ ಮಾಡಿಕೊಟ್ಟಿವಿ ಸರ್.
hmm Yes sir.
ಸಿಟಿಯಲ್ಲಿ ಇರುತ್ತೆ ಸರ್, ಹಳ್ಳಿ ಒಳಗೆ ಇರಂಗಿಲ್ಲ.
ಹೌದು ಸರ್, ಹೌದು.
ಬಾಸ್ಕೆಟ್ ಬಾಲ್ ಕ್ರೀಡಾಂಗಣ ಮಾಡಿಕೊಟ್ಟಿವಿ ಸರ್. ರನ್ನಿಂಗ್ ಟ್ರ್ಯಾಕ್ ಸ್ಕೂಲ್ನಲ್ಲೇ ಮಾಡಿಕೊಟ್ಟಿವಿ ಸರ್, ಎಲ್ಲ ಸ್ಕೂಲ್ ಒಳಗೆ ಸರ್ ಎಲ್ಲ ಅಲ್ಲಿ ಮಾಡಿಕೊಟ್ಟಿವಿ sir.
ಹ್ಮ್ ಓಕೆ. ಅಲ್ಲೇ ಸ್ಕೂಲ್ ಒಳಗಡೆನೆ. Yes sir, yes sir. School ground ಒಳಗಡೆ ತಾವೆಲ್ಲ ಮಾಡ್ಕೊಡ್ತೀನಿ ಸರ್.
100% ಎಲ್ಲ ಸ್ಕೂಲ್ ವರ್ಕ್ ಪೂರ್ತಿ ಮುಗಿಸ್ಬಿಟ್ಟು ಸರ್. ನಾ 5 school ಅದಾರ ಎಲ್ಲ ಮುಗಿಸ್ಬಿಟ್ಟು ಸರ್ ಅವ್ರು.
Yes sir. ಹ್ಮ್ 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 ಸರಿ ಸರ್. ಸರ್, ಈಗ ಕೊನೆಯದಾಗಿ ಸರ್ ತಮ್ಮನ್ನ ಆಯ್ಕೆ ಮಾಡಿ ಕೊಟ್ಟಿರಂತ ಜನರಿಗೆ ಸರ್ ತಾವು ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ತಾವು?
ಜನರಿಗೆ ನನಗೆ ಇಲ್ಲಿವರೆಗೆ 5 ವರ್ಷ ಸೇವೆ ಮಾಡಿ ಕೊಟ್ಟಿದ್ದಕ್ಕೆ ಅವರಿಗೆ ನಾನು ಮೊದಲ ಮೊದಲ ಧನ್ಯವಾದಗಳು ಹೇಳ್ತೀನಿ ಸರ್.
Yes sir.
ಯಾಕಪ್ಪ ಅಂದ್ರೆ ನನ್ನ ಮೇಲೆ ಅವ್ರು ಭರವಸೆ ಇಟ್ಟ ನಮ್ಮ ಸಣ್ಣ ವಯಸ್ಸಿನವ್ರನ್ನ ಇವ ಯಾವ ರೀತಿ ನನಗೆ ಮಾಡ್ತಾನೋ ಅಂತ ನನಗೆ ಅವ್ರು ಏನ್ ಮಾಡಿದ್ರು ಗೊತ್ತಿಲ್ಲ, ಅವ್ರ ದೇವ್ರ ಅವ್ರಿಗೆ ಏನ್ ಬುದ್ಧಿ ಕೊಟ್ಟನ ಗೊತ್ತಿಲ್ಲ.
Hmm hmm
ಅವ್ರು ನನ್ನ ಎಲೆಕ್ಟ್ ಮಾಡಿ ನನ್ನ ಗೆಲ್ಲಿಸಿ ನನಗೆ ಸೇವೆ ಮಾಡಕ್ಕೆ ಸಮಾಜ 5 ವರ್ಷ ನನಗೇನ್ ಸೇವೆ ಮಾಡಕ್ ಕೊಟ್ರಲ್ಲ, ಅವ್ರು ನನಗೆ ಒಂದು ಸಹಾಯ ಅಂತ ಬಂದಾಗ ನನ್ನಿಂದ ಏನಾಗಬೇಕು, ನಾನು ಯಾಕ ಅಲ್ಲಿ ಯಾವ ಪಾರ್ಟಿ ಈ ಪಾರ್ಟಿ ಅವ್ರಿಗೆ ನಾ ಯಾವ್ದು ಭೇದ ಭಾವ ಇಲ್ಲ.
hmm hmm ಹ್ಮ್ Yes sir.
ನೀ ಯಾವ ಕಡೆ ಇದೆ ಇವ್ ಕಡೆ ಇದೆ, ನಾನು ಭೇದ ಭಾವ ಇಲ್ಲ.
ಹ್ಮ್
ನನಗೆ ಎಷ್ಟು ಸಾಧ್ಯತೆ ಅನ್ನಲ್ಲ, ನಾ ಸಿಂಗಲ್ ಆಗಿ ನನಗೇನು ಸಾಧ್ಯ ಅವ್ರ ಕೆಲಸ ಮಾಡಿ ಕೊಟ್ಟೀನಿ.
ಹ್ಮ್
ಅವರು ನನಗೆ ಆ ತರ ನನ್ನ ಜೋಡಿ ವಿರೋಧಿಗಳಂತೂ ಇಲ್ಲಿವರೆಗೂ ನಮ್ಮ ಊರಲ್ಲಿ ಆಗಲಿ ನಮ್ಮ ಕೋಟ್ರ ಗ್ರಾಮ ನನಗೆ ವಿರೋಧಿಗಳಂತವ್ರು ಯಾರೂ ಇಲ್ಲ.
yes sir. Hmm yes sir.
Single ಆಗಿ ವಿರೋಧಿಗಳು ಅಂತ ಯಾರೂ ಇಲ್ಲ ನನಗೆ.
Okay.
ನನ್ಗೆ ಪಾರ್ಟಿ ಅಂತೂ ನನ್ನ ಜೋಡಿ ಯಾರು ಬರಂಗಿಲ್ಲ. ಆ ಪಾರ್ಟಿ ಈ ಪಾರ್ಟಿ ಎಲ್ಲಾರು ನನಗೆ ಎಲ್ಲಾರು ನನ್ನ ಜೋಡಿ ನನಗೆ ಸಪೋರ್ಟ್ ಅದಾರ.
Yes sir. Hmm hmm
ನಾ ಇಲ್ಲಿವರೆಗೂ ನಾನು 5 ವರ್ಷ ಅವಧಿ ಒಳಗೆ ನಾನು ಕೆಲಸ ಮಾಡಕ್ ತಕರಾರು ಒಬ್ರು ಮಾಡಿಲ್ಲ.
yes sir.
ಹಿಂಗ್ಯಾಕ್ ಮಾಡತಿ ಅಂತ ಕೇಳಿಲ್ಲ.
Hmm hmm okay.
ಎಲ್ಲಾ ಸಪೋರ್ಟ್, ಪ್ರತಿಯೊಬ್ರು ಸಪೋರ್ಟ್, ಪ್ರತಿಯೊಬ್ರು ಸಪೋರ್ಟ್ ಮಾಡ್ಯಾರ.
Yes sir.
ಒಂದು ಕೆಲಸ ನಿಲ್ಸಿಲ್ಲ ನಂದ.
Hmm okay.
ನಾ ಮತ್ತ ದುರ್ದೇಶ ಇಟ್ಕೊಂಡ ಅಲ್ಲಿ ಟಾರ್ಗೆಟ್ ಮಾಡಿ ಕೆಲಸ ಅಂದ್ರೆ ಅವನು ಮಾಡಿಲ್ಲ.
Hmm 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 yes sir.
ಜನರಿಗೆ ಒಳ್ಳೆ ಕೆಲಸ ಮಾಡೀನಿ ಸರ್. ಇನ್ನು ಬರೋ ದಿನಗಳಲ್ಲಿ ನಾನು ಜನರ ಮೇಲೆ ಅವ್ರ ಮೇಲೆ ನಿರೀಕ್ಷೆ ಇಟ್ಟಿದ್ದೀನಿ.
Yes sir.
ನಾ ಅದನ್ನ ಈ ಸದ್ಯ ಅವ್ರು ಏನ್ ಅವ್ರ ನಿರ್ಣಯ ತಗೋತಾರ ಅದ್ರ ಮೇಲೆ ನಾನು ಅಂತಿಮ ನಿರ್ಣಯ.
ಮುಂಬರುವ ದಿನಗಳಲ್ಲಿ ಜನ ತಮಗೆ ಮತ್ತೊಂದು ಸಲ ಅವಕಾಶ ಕೊಟ್ರೆ ತಾವು ಮತ್ತೆ ಸ್ಪರ್ಧೆ ಮಾಡ್ಲಿಕ್ಕೆ ತಯಾರಿದ್ದೀರಿ.
ಜನರ ಮೇಲೆ ಬಿಟ್ಟೇನಿ ಸರ್, ಜನರ ಅಭಿಪ್ರಾಯ.
ಎಸ್, ಜನರ ಅಭಿಪ್ರಾಯ. ಎಸ್ ಸರ್. ಸರಿ ಸರ್, ಇಲ್ಲಿವರೆಗೂ ತಮ್ಮ ಅಮೂಲ್ಯವಾದ ಸಮಯವನ್ನ ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದ ಸರ್. ನಮಸ್ಕಾರ.
ನಮಸ್ಕಾರ.